ಬಾಳೆಂದರೆ ಪ್ರಣಯಾನುಭಾವ, ಕವಿತೆ ಆತ್ಮಾನುಸಂಧಾನ.
ಕೊಟ್ಟ ಬಿಡ್ತಾರಂದ. ಮಮ್ಮಿ, ನಾವು ಈಗ ಬಂದ್ವಿವ.
ಓಮ್
ಪುಪ್ಪೋರು ಇದು ಮಾಡಿದ್ರ, ಪರೋಟ ಮಾಡಿದ್ರ, ಆಮೇಲೆ ಇದು ಏನೋ ಅಂತಾರಲ್ವ, ಪಲ್ಯ ಮಾಡಿದ್ರ.
ಏನು ಮಾಡಿದ್ರ? ಹ್ಞೂ, ಹಂಗ ಪರೋಟ ತಿಂದು ಬಂದ್ರ ನೀವು?
ಪರೋಟ ತಿಂದು ಬಂದ್ವಿ.
ಹ್ಞೂ,
ಮತ್ತಿರಲಿ, ನಾನು ಊಟ ಮಾಡ್ತೀನಿ.
ಪರೋಟ ತಿಂದ ಅಂತೀವಿ, ಮತ್ತೆ ಇರ್ಲಿ ಊಟ ಮಾಡ್ತೀನಿ.
ಹ್ಞೂ ಮಾಡಲಿ.
ಹ್ಞೂ, ಮಾಡು ಮಾಡು. ಹ್ಞೂ, ಹಾಕೊಳ್ಳೆ ಅನ್ನನ?
ಹ್ಞೂ ಮಮ್ಮಿ, ನನಗಿದು ಇದು ಇರ್ತೈತಲ್ಲವ ಕಲೀಜಾದಂಗೆ, ಅದು ಇದು ಮಾಡುವ ತೆಗೆದ್ಬಿಡು, ನನಗೆ ಬೇಡ ಅದನ್ನ. ಅದು ನೋಡಿದ್ರೆ ಮಾಡ್ತೀನಿ ಬರ್ತೈತಿ.
ಏ, ಬೀಟ್ರೋಟ್ ಪಲ್ಯ ಅದ.
ಒಲ್ಲೆವ ನಾನು.
ಹ್ಞೂ, ಒಲ್ಲೆ ಅಂದ್ರೆ ಒಲ್ಲೆ ಬಿಡು.
ಬಗಾರ್ ಖಾನ ಅಷ್ಟ ಹಾಕೊಡು.
ಹ್ಞೂ, ಇದು ಈ ಮಡ್ಕೆ ಕಾಳು ಪಲ್ಯ.
Okay mummy, done. Puri Puri ಯಾರು ಕೊಟ್ಟಾರ ಮಮ್ಮಿ ನಿಮಗೆ?
ನಜ್ಮಾ ಅಪ್ಪ ಕೊಟ್ಟು ಕಳ್ಸಾಳ.
ಹೌದನ?
ಹ್ಞೂ, ಪೂರಿ ಚಪಾತಿ ಕೊಟ್ಟು ಕಳ್ಸಾಳ.
ಅಯ್ಯಯ್ಯೋ, ನಾ ನಾನೇನೋ ಅಮ್ಮಾರವ್ರು ಕೊಟ್ಟಾರಂತ ತಿಳ್ಕೊಂಡಿದ್ದೆ.
ಇಲ್ಲ, ಪೂರಿ ಕೊಟ್ಟು ಕಳ್ಸಾಳ, ಚಪಾತಿ ಕೊಟ್ಟು ಕಳ್ಸಾಳ ನಜ್ಮಾ ಅಪ್ಪ.
ಹೌದೇನಾ? ಹಾಂ
ಅದಕ್ಕೆ ಅವನ್ನ ಬಿಸಿ ಮಾಡಕತ್ತೀನಿ. ಬಿಸಿ ಮಾಡಿದ್ರೆ ಇನ್ನೂ ಟೇಸ್ಟ್ ಆಕವು ಅಂಥೇಳಿ ಬಿಸಿ ಮಾಡಕತ್ತೀನಿ ಚಪಾತಿ.
ಹ್ಞೂ ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣ. ಇವತ್ತು ಊಟದೊಳಗೆ ಏನಾಯ್ತಂದ್ರೆ ಬಗಾರ್ ಖಾನ, ಆಮೇಲೆ ಇದು ಮಟಕಿ ಕಾಳು ಪಲ್ಯನೇನು ಮಮ್ಮಿ?
ಹಾಂ.
ಮಟಕಿ ಕಾಳು ಪಲ್ಯ, ಆಮೇಲೆ ಅನ್ನ. ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣಂತೆ. ಮಮ್ಮಿ ಊಟ ಮಾಡುವ.
ಹ್ಞೂ ಹ್ಞೂ, ನಾ ಮಾಡ್ತೀನಿ ತಗೋ, ಮಾಡ್ರಿ.
ಹ್ಞೂ ಹ್ಞೂ ಮಮ್ಮಿ ಕಸ ಹೊಡಿದಿ?
ಹ್ಞೂ ಹ್ಞೂ, ಕಸ ಹೊಡೆಯತ್ತೀನಿ ನೋಡ್ತೀನಿ.
ಹೊಡಿ ಹೊಡಿ ಸ್ವಚ್ಛ ಅಂಗಡಿ. ಮತ್ತೆ ಊಟ ಮಮ್ಮಿ?
ಹ್ಞೂ, ಊಟ ಮಾಡಿದಿವ, ಕಸ ಹೊಡೆದ ಹಾಸ ಬಂದ ಈಗ.
ಹ್ಞೂ
ಎದ್ದು ಹೋಮ್ವರ್ಕ್ ಮಾಡ್ಕೊಂಡೆ ತಮ್ಮನ ಎಲ್ಲ?
ಹಾಂ ಮಮ್ಮಿ, ಮಾಡ್ಕೊಂಡೆ.
ಹ್ಞೂ, ಮತ್ತು ಈಗ ನಾಷ್ಟಕ್ಕೆ ಏನು ಮಾಡ್ಕೊ, ಉಪ್ಪಿಟ್ಟು ಮಾಡ್ಕೊಡ್ಲ, ಏನು ಮಾಡ್ಕೊಡ್ಲ?
ಒಗ್ಗರಣೆಯನ್ನ, ಆಮೇಲೆ ತತ್ತಿ ಸಾರು ಮಾಡಿಬಿಡು.
ಹ್ಞೂ
ಹಂಗೆ ನಾನು ತತ್ತಿ ತೊಂಬಂದೇನಿ, ಅದನ್ನ ರುಚಿ ಹಚ್ತೈತಿ, ಮಾಡಿಬಿಡು ಅದನ್ನ.
ಹ್ಞೂ,
ಹಾಂ
ನಿನಗೆ ನೆಗಡಿಯಾಗ ಏನು ತಿನ್ನೋಕ್ಕಾಗಲ್ತನ? ಅದಕ್ಕೆ ಒಗ್ಗರಣೆಯನ್ನ ಮತ್ತು ತತ್ತಿ ಸಾರು ಮಾಡ್ಬೇಕನ? ಬ್ಯಾಡ ಇವಾಗ ಬ್ಯಾಡ, ಮುಂದಿನ ವಾರ ಮಾಡೋಣಂತ. ಹಾಂ
ಮಾಡು ಮಮ್ಮಿ, ಹಂಗ್ಯಾಕೆ ಮಾಡ್ತೀಯ?
ಹ್ಞೂ, ಆತು ಮಾಡೋಣಂತ, ಊಟ ಮಾಡುವಂತೆ.
ಹಾಂ ಹಾಂ
ಹಾಂ, ಯಾವ್ದ್ರಿಪ್ಪ ನಮ್ಮ ತಮ್ಮನಾಗ ಈಗ ಎರಡು ಮೂರು ದಿನ ಆತ್ರಿ ನೆಗಡಿಯಾಗ ಮೈ ಬಿಸಿ ಆಗ್ಬಿಟ್ಟತ್ರಿ, ಏನು ಉಂಡ ಇಲ್ರಿ, ಆಕಿ ಬಾಯಿಗೆ ಏನು ರುಚಿನ ಬರವಲ್ತು ಅಂಥೇಳಿ.
ಮಮ್ಮಿ, ನಾಳೆ ಸೋಮವಾರ ಅಂತಂದು ರಾಖಿ ಹಬ್ಬ ಇರ್ತೈತಲ್ಲ, ಮತ್ತು ನಾನು
ಹ್ಞೂ, ರಾಖಿ ಹಬ್ಬ ಐತೆ. ಏನು ನೀನು
ಮತ್ತು ನಾನು ನೆಗಡಿ ಆಗುತ್ತಲ್ಲ. ಅದು ಮೂರು ನಾನು ಮಕ್ಕೊಂಡಿದ್ನಲ್ಲ ಮಮ್ಮಿ, ನನಗೆ ಏನಂದ್ರೆ ನಾನು ಮ್ಯಾಲೆ ಅರ್ಬಿ ತಕೊಂಡ್ ಬಾ ಹೋಗಿದ್ದೆಲ್ಲ, ಆವಾಗ ನಮ್ಮ ಇದು ಸುಸ್ತಾಂಗ ಆಗ್ಬಿಟ್ಟಿತ್ತು ನನಗೆ.
ಹ್ಞೂ ಆಕೆ ಏನು ಊಟನೂ ಮಾಡಲ್ರಿ, ಬಾಯಿಗೆ ಏನು ರುಚಿನೂ ಬರೋಲ್ತಂತ್ರಿ ಆಕೆಗೆ. ಅನ್ನ ಸಾರು ಉಣ್ಣುವ ಅಂದ್ರೆ ಒಟ್ಟು ಉಣ್ಣವಲ್ರಿ ಆಕೆ. ಅದಕ್ಕೆ ಇವತ್ತು ಕೇಳಕತ್ತಾಳ ತಡ್ರಿಪ್ಪ, ತತ್ತಿ ಸಾರು ಒಗ್ಗರಣೆ ಅನ್ನ ಮಾಡಿಬಿಡ್ತೇನೆ ರೀ. ನೋಡಿರಿ ಈಗ ತತ್ತಿ ಸಾರು ಮತ್ತು ಒಗ್ಗರಣೆ ಅನ್ನ ಮಾಡೋಕೆ ಮಸಾಲೆನ ರೆಡಿ ಮಾಡ್ಕೊಂಡು ಇಟ್ಕೊಂಡೆ ರೀ. ಮತ್ತು ಇಲ್ಲಿ ಒಗ್ಗರಣೆ ಅನ್ನ ಮಾಡಾಕ್ರಿ ಇದು ಉಳ್ಳಾಗಡ್ಡಿ, ಆಮೇಲೆ ಅಲ್ಲ, ಬೆಳ್ಳುಳ್ಳಿ, ಏಲಕ್ಕಿ, ಲವಂಗ, ಚಕ್ಕೆ ಇದನ್ನು ಮಿಕ್ಸಿಗೆ ಹಾಕೊಂಡ್ಬಿಡ್ತೀನಿ ರೀ.
ಇನ್ನು ಹಾಕೊಂತಾರ ಮಮ್ಮಿ.
ಹ್ಞೂ ಆಮೇಲೆ ಇದು ಪಲ್ಯಕ್ಕೆ ರೀ ಒಂದು ಅರ್ಧ ಬಟ್ಲ ಹಸಿ ಕೊಬ್ಬರಿ ರೀ, ಒಂದು ಅರ್ಧ ಬಟ್ಲ ಒಣ ಕೊಬ್ಬರಿ ರೀ, ಎರಡು ಮಿಕ್ಸ್ ಮಾಡಿ ನಮ್ಮ ಹಾಕಿದಪ್ಪ ಅಂದ್ರೆ ಟೇಸ್ಟ್ ಆಗ್ತೈತೆ ರೀ. ಆಮೇಲೆ ಒಂದು ನಾಲ್ಕು ಟಮಾಟೆ ಹಣ್ಣು, ಆಮೇಲೆ ಅಲ್ಲ, ಬೆಳ್ಳುಳ್ಳಿ, ಮತ್ತು ಇಲ್ಲಿನ ಏಲಕ್ಕಿ, ಲವಂಗ ಮತ್ತು ಚಕ್ಕೆ, ಇದಕ್ಕೆ ಸ್ವಲ್ಪ ಕಸ್ತೂರಿ ಮೆಂತಿ ಹಾಕ್ಕೊತೀನಿ ರೀ. ಧನಿಯಾ ಪೌಡ್ರ್ ಅದೆಲ್ಲ ಆಮೇಲೆ ಹಾಕ್ಕೊತೀನಿ ರೀ ಒಗ್ಗರಣೆ ಕೊಡೋ ಮುಂದೆ. ಈಗ ಮಾಡೋಕೆ ಸ್ಟಾರ್ಟ್ ಮಾಡ್ತೀನಿ ರೀ. ಇಲ್ಲಿ ನೋಡ್ರಿ, ಈಗ ನಾನು ಅನ್ನದ ಮಸಾಲೆ ಹಾಕೀನಿ ರೀ. ಈಗ ಹಾಕ್ಕೊಂಡೆ ರೀ ಮಿಕ್ಸಿಗೆ. ಮತ್ತು ಕರೆಂಟ್ ಇರ್ತೈತೆ ಒಂದು ಸಲ ಒಂದು ಸಲ ಮತ್ತು ಹೋದ್ರೆ ಹೋಗೇ ಬಿಡ್ತೈತೆ ಅಂಥೇಳಿ. ಮತ್ತು ನಾಷ್ಟ ಅಂತ ಏನು ಮಾಡಾಕತ್ತಿಲ್ಲ ರೀ ನಾನು, ಇದನ್ನ ಮಾಡ್ಬಿಟ್ನಂದ್ರೆ ಊಟ ಮಾಡ್ತಾರೆ ಎಲ್ಲರೂ. ಮತ್ತು ನಾಷ್ಟ ಒಮ್ಮೆ ಅಡಿಗೊಮ್ಮೆ ಎಲ್ಲಿ ಮಾಡಲಿಪ್ಪ ಅಂತಂದು ಹೇಳಿ ಮಾಡಲಿಲ್ಲ ರೀ, ಇದನ್ನ ಮಾಡ್ತೀನಿ ರೀ. ಈಗ ನೋಡಿರಿ, ಇದು ಸ್ವಲ್ಪ ಕೊತ್ತಂಬರಿ ಹಾಕಿದ್ರೆ ಸ್ವಲ್ಪ ಗ್ರೀನ್ ಕಲರ್ ಆಗ್ತೈತೆ ರೀ. ಕೊತ್ತಂಬರಿ ಅಂತ ಇಲ್ರಿ ಇಲ್ಲಿ ಅಂತ್ರ ಅಲ್ಲಿ ನಮ್ಮ ತಳಗಿ ಮನ್ಯಾಗ ಆದ್ರೆ ಅಲ್ಲಿ ಹೋಗಿ ತೊಗೊಂಬರ್ಬೋದು ರೀ. ಎಲ್ಲಿಪ್ಪ ಅಂತ ಹೇಳಿದ್ರೆ ಸೀತಪ್ಪಜ್ಜನ ಮಠ ಕಡೆ ಸಿಗ್ತೈತೆ ರೀ. ಯಾವಾಗ ಬೇಕಂದ್ರೆ ಅವು ಕೊತ್ತಂಬರಿ ಎಲ್ಲ ಸಿಗ್ತೈತಿ. ಇಲ್ಲಿಂತ್ರ ಮತ್ತೆ ಅಲ್ಲಿ ದೂರ ಆಗ್ತೈತಲ್ಲ ರೀ, ಹಂಗಾಗಿ ಅದಕ್ಕೆ ಕಸ್ತೂರಿ ಮೆಂತಿ ಅದನ್ನು ಹಾಕಿ ಮಾಡಿಬಿಡ್ತೇನೆ ರೀ. ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟೀನಿ ರೀ. ಈಗ ಇಲ್ಲಿ ಉದ್ದಕ್ಕೆ ಮೆಣಸಿನ್ಕಾಯಿ ಹೆಚ್ಕೊಂಡೇನಿ ರೀ. ಫಸ್ಟ್ ಮೆಣ್ಸಿನ್ಕಾಯಿ ಹಾಕೊಂಡ್ಬಿಡ್ತೇನೆ ರೀ. ಮೆಣ್ಸಿನ್ಕಾಯಿ ಹಾಕಿದ್ಮೇಲೆ ಭಾಳ ಹುಷಾರಿಪ್ಪ, ಯಾಕಂದ್ರೆ ಅದು ಕಣ್ಣಿಗೆ ಚಟ್ ಚಟ್ ಅಂತೇಳಿ ಬೀಜ ಸುರಿದ ಬಿಡ್ತಾವೆ ರೀ. ಮೆಣ್ಸಿನ್ಕಾಯಿ ಜೊತೆಗೆ ಸ್ವಲ್ಪ ಪಲಾವ್ ಎಲೆ ಮತ್ತು ಚಕ್ಕಿನ ಹಾಕೊಂಡ್ಬಿಡೋಣ ರೀ, ಚಲೋ ಬರ್ತೈತೆ ರೀ ಫ್ಲೇವರ್. ಇವಾಗ ನೋಡಿರಿ, ಚಕ್ಕಿ ಮತ್ತು ಇದನ್ನು ಹಾಕೊಂಡೆ ರೀ, ಪಲಾವ್ ಎಲೆನ, ಆಮೇಲೆ ಸ್ವಲ್ಪ ಕಸ್ತೂರಿ ಮೆಂತ್ಯ ಹಾಕೊಂಡೇನಿ ರೀ. ಈಗೆಲ್ಲ ಅದು ಸ್ವಲ್ಪ ಎಣ್ಣೆ ಒಳಗೆ ಕುದ್ದತ್ರಿ. ಈಗ ಮಸಾಲೆನ ಹಾಕೊಂಬಿಡೋಣ ರೀ. ನಾನು ಒಗ್ಗರಣೆಗೆ ಉಳ್ಳಾಗಡ್ಡಿ ಹೆಚ್ಕೊಂಡಿಲ್ಲ ರೀ, ಯಾಕಂದ್ರೆ ಉಳ್ಳಾಗಡ್ಡಿ ನಾನು ಕಟ್ ಮಾಡಿ ಪೇಸ್ಟ್ ಮಾಡಿ ಹಾಕೊಳಕತ್ತೀನಿ ರೀ, ಟೇಸ್ಟ್ ಭಾಳ ಆಗ್ತೈತಿ ಇದು ಅಂಥೇಳಿ. ಹಾಗೆ ಈ ಥರ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೆ ಎಣ್ಣೆ ಒಳಗೆ ಕೈ ಆಡೋಣ ರೀ. ನೋಡಿರಿ, ಮಸಾಲೆ ಎಲ್ಲ ಎಣ್ಣೆ ಒಳಗೆ ಚಲೋ ಹೊತ್ನ್ಯಾಗ ಕುದೀತ್ರಿ. ಈಗ ಅದಕ್ಕೆ ಸ್ವಲ್ಪ ಗರಂ ಮಸಾಲ ಮತ್ತು ಧನಿಯಾ ಪೌಡ್ರ್ ಹಾಕೀನಿ ರೀ. ಕೊತ್ತಂಬರಿ ಹಾಕಿದ್ದಿಲ್ಲಲ್ರಿ ನಾ, ಹಾಗಾಗಿ ಧನಿಯಾ ಪೌಡ್ರ್ ಹಾಕೀನಿ ರೀ. ಆಮೇಲೆ ರುಚಿ ತಕ್ಕಷ್ಟು ಉಪ್ಪು. ಈಗ ಇದನ್ನೆಲ್ಲಾನು ಈ ಥರ ಕೈ ಆಡ್ತೀನಿ ರೀ. ಕೈಯಾಡಿ ನಾವು ಎಷ್ಟು ಅಕ್ಕಿಗೆ ನೀರು ಹಾಕ್ತೀವಿ ನೋಡ್ರಿ ಅಷ್ಟನ್ನ ನೀರು ಹಾಕೊಂಬಿಡೋಣ ರೀ. ನೋಡ್ರಿ, ಈ ಥರ ಚಲೋ ಹೊತ್ನ್ಯಾಗ ಕೈ ಆಡಿದಪ್ಪ ಅಂತ ಹೇಳಿದ್ರೆ ಈಗ ಎಷ್ಟು ಮಸ್ತ್ ವಾಸನೆ ಬರಾಕತ್ತೈತ್ರಿ.
ಇವಾಗ ನೋಡ್ರಿ ಎಷ್ಟು ಬೇಕಷ್ಟು ನೀರು ಹಾಕಿದೆ ರೀ. ಸ್ವಲ್ಪ ನೀರು ಕುದಿ ಬಂದಮೇಲೆ ಅಕ್ಕಿನ ತೊಳೆದು ಈಗ ಹಾಕೀನಿ ರೀ. ಅಕ್ಕಿ ರೇಷನ್ ಅಕ್ಕಿ ಇದ್ರಿಪ್ಪ ಇದು, ಹಾಗಾಗಿ ತೊಳೆದು ಹಾಕಿ ನೋಡ್ರಿ. ಈಗ ಇದನ್ನು ಒಂದು ಸಿಟಿ ಒಳಗಂದ್ರೆ ಅನ್ನ ಆಗ್ಬಿಡ್ತದೆ ರೀ. ಒಂದು ಸಿಟಿ ಮಾಡಿಸ್ಬಿಡ್ತೇನೆ ರೀ. ಕುಕ್ಕರ್ ಒಳಗೆ ಆತಂದ್ರೆ ಜಲ್ದಿ ಆಗ್ಬಿಡ್ತೈತೆ ರೀ. ಇವಾಗ ನೋಡ್ರಿ ಕುಕ್ಕರ್ ಡಕ್ಕನ ಹಾಕಿಟ್ಟೆ ರೀ. ಆಮೇಲೆ ಇಲ್ಲಿ ತತ್ತಿ ಸಾರು ಮಾಡ್ಕೊಳಕ್ಕೆ ಒಂದು ಡಬ್ರಿ ಒಳಗೆ ಎಣ್ಣೆ ಕಾಯಕಿಟ್ಟೇನಿ ರೀ. ಎಣ್ಣೆ ಸ್ವಲ್ಪ ಚಲೋ ಹೊತ್ನ್ಯಾಗ ಬಿಸಿ ಆಗಲಿ ರೀ. ಈಗ ಎಣ್ಣೆ ಬಿಸಿ ಆತ್ರಿ. ಇದ್ರೊಳಗೆ ಫಸ್ಟ್ ಏನು ಹಾಕ್ಕೊಂತೀನಪ್ಪ ಅಂತ ಹೇಳಿದ್ರೆ ಮಸಾಲೆ ಹಾಕೊಳಕ್ಕಿಂತ ಮುಂಚೆಗೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಬಿಡೋಣ ರೀ. ಅಂದ್ರೆ ನಮಗೆ ಖಾರಿಗೆ ಎಷ್ಟು ಬೇಕು ನೋಡ್ರಿ ಅಷ್ಟು ಖಾರದ ಪುಡಿ ನಾವು ಎಣ್ಣೆ ಒಳಗನ ಹಾಕ್ಬಿಡೋಣ ರೀ ಫಸ್ಟ್. ಆಮೇಲೆ ಮಸಾಲೆ ಹಾಕ್ಬಿಡೋಣ ರೀ. ಹ್ಞೂ ಇವಾಗ ಮಸಾಲೆ ಹಾಕ್ಕೊಂಬಿಡೋಣ ರೀ. ಸಡನ್ಲಿ ನಾವು ಈ ಮಿಕ್ಸಿ ಜಾರ್ ಒಳಗೆ ಮಸಾಲೆ ಉಳ್ದಿರ್ತೈತಲ್ಲ ರೀ, ಅದಕ್ಕೆ ನಾವು ನೀರು ಹಾಕ್ಯಂದು ಹಾಕ್ಬಾರ್ದು, ನೀರು ಮುಟ್ಟಿಸ್ಬಾರ್ದು ಫಸ್ಟಿಗೆನ. ಯಾಕಂದ್ರೆ ಅದು ಎಲ್ಲ ನಾವು ಹಸಿ ಕೊಬ್ಬರಿ ಅದನ್ನೆಲ್ಲ ತೊಗೊಂಡಿರ್ತೇವಲ್ಲ ರೀ, ಹಸಿ ವಾಸನೆನೇ ಇರ್ತೈತೆ ರೀ ಮಸಾಲೆ ಎಲ್ಲ. ಹಾಗಾಗಿ ಸ್ವಲ್ಪ ಎಣ್ಣೆ ಒಳಗೆ ಕುದಿಬೇಕು ರೀ ಅದು. ನೋಡಿರಿ ಖಾರ ಪುಡಿ ಈ ಥರ ಹಾಕೋದ್ರಿಂತ ಎಣ್ಣೆ ಒಳಗೆ ಪಲ್ಯ ಕೆಂಪಾಗ್ತೈತೆ ರೀ. ಈಗ ನೋಡಿರಿ ಮಸಾಲೆ ಎಲ್ಲ ಕುದಿಯಾಗತ್ತೈತೆ ರೀ. ಅದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಅರ್ಶಿನ ಹಾಕೋಣ್ರಿ. ಆಮೇಲೆ ಒಂದು ಟೀ ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕೋಣ್ರಿ. ನಾವು ಕೊತ್ತಂಬರಿ ಹಾಕಿಲ್ಲಲ್ರಿ, ಹಂಗೆ ಸ್ವಲ್ಪ ಹೆಚ್ಚಿಗೆನ ಹಾಕೋಣ್ರಿ ಇದನ್ನು. ಆಮೇಲೆ ಒಂದು ಒಂದು ಸ್ಪೂನಷ್ಟು ಗರಂ ಮಸಾಲೆ ಹಾಕೋಣ್ರಿ. ಖಾಲಿನ ಆತೇನ್ರಿ ಪ್ಯಾಕೆಟ್ ಒಳಗೆ. ಈಗ ರುಚಿ ತಕ್ಕಷ್ಟು ಉಪ್ಪನ್ನು ಹಾಕಿದೆ ರೀ. ಈಗ ಚಲೋ ಹೊತ್ನಾಗ ಮಿಕ್ಸ್ ಮಾಡೋಣ್ರಿ ಈಗ ಮತ್ತೊಮ್ಮೆ. ನೋಡಿರಿ ಮಸಾಲೆ ಇಷ್ಟು ಸಣ್ಣಗೆ ರುಬ್ಕೋಬೇಕ್ರಿ ಅದು. ತೆರೆ ತೆರೆ ಆತಂದ್ರೆ ತತ್ತಿ ಸಾರು ಟೇಸ್ಟ್ ಆಗೋದಿಲ್ಲ ರೀ ಅದು. ಇವಾಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಇಲ್ಲಿ ಮಿಕ್ಸಿ ಜಾರ್ ಒಳಗೆ ಮಸಾಲೆ ಉಳ್ದಿತ್ತಲ್ರಿ, ಅದ್ರಾಗ ನೀರು ಹಾಕೀನಿ ರೀ ನಾನು. ಅದನ್ನೀಗ ಹಾಕ್ಬಿಡೋಣ ಇದ್ರೊಳಗೆ. ನಿಮಗೀಗ ಎಷ್ಟು ಸಾರು ಬೇಕಲ್ಲ ಅಷ್ಟು ನೀರು ಹಾಕೋರಿ. ಭಾಳ ಗಟ್ಟಿನೂ ಇರಬಾರ್ದು ತತ್ತಿ ಸಾರು, ಭಾಳ ತಿಳುವೂ ಇರಬಾರ್ದು ರೀ, ಮೀಡಿಯಮ್ ಸೈಜ್ ಇರ್ಬೇಕು ರೀ. ಏನ ಏನು ಬೇಕು? ವಾಸನೆ ಬರಾಕತ್ತೈತೆ ವಾಸನೆ. ತಡಿ ತಡಿ ಆಗ್ಲಿ ತಡಿ, ಉಣುವಂತೆ ನೀನು. ಇದ್ರ ಕಣ್ಣು ನೋಡ್ರಿ ಎಷ್ಟು ಚಲೋ ಅದಾವ ರೀ. ಈಗ ನೋಡ್ರಿ ಇದು ಸಿಟಿ ಆತ, ಬಂದ್ ಮಾಡ್ಬಿಡನ್ರಿ. ಏನು ತಮ್ಮನ್ನ?
ಆಹಾ ಮಮ್ಮಿ, ಏನು ಘಮ ಘಮ ಮಸ್ತ್ ವಾಸನೆ ಬರತ್ತೈತಿ.
ಹೌದಾ, ಚಲೋ ಬರತ್ತಲ್ಲ?
ಹ್ಮ್ ಲಘು ಲಘುನ ಹಾಕೊಂಡು ನನಗೆ, ನಾ ತಿಂತೇನಿ.
ಅಯ್ಯ ತಡಿ, ಇನ್ನೂ ನೋಡಿಲ್ಲ ಈ ಸಾರು ಕುದಿ ಆಗತೈತಿ, ಇನ್ನೂ ತತ್ತಿ ಹಾಕಿಲ್ಲ ಇದ್ರೊಳಗೆ.
ಹ್ಮ್
ತತ್ತಿ ಹಾಕಿ ಸ್ವಲ್ಪ ಹೊತ್ತು ಕುದಿಸಿದ ಮೇಲೆ ಫಸ್ಟ್ ಆದ ತಕ್ಷಣ ನಿನಗೆ ಹಾಕಿ ಕೊಡ್ತೀನಿ ನಾನು. ನೀನ ಊಟ ಮಾಡಿಬಿಡುವಂತೆ, ಯಾಕಂದ್ರೆ ಅದು ಮಾಡಾಕತ್ತಿದ್ದೆ ನಾನು ನಿನಗೋಸ್ಕರ ಮಾಡಾಕತ್ತೀನಿ, ಊಟ ಮಾಡುವಂತೆ. ಹಾಂ ಇಲ್ಲಿ ನೋಡ್ರಿ ಫ್ರೆಂಡ್ಸ, ಈಗ ತತ್ತಿ ಅಂತ ನಾನೀಗ ಒಡೆದು ಹಾಕೀನಿ ರೀ. ನಾನು ಐದು ತತ್ತಿನ ಒಡೆದು ಹಾಕೀನಿ ರೀ ನಾ ಇದ್ರೊಳಗೆ. ಈಗ ಈಗ ತತ್ತಿ ಎಲ್ಲ ಕುದಿಲ್ರಿ. ಇದ್ರ ಮ್ಯಾಲೆ ಒಂದು ಪ್ಲೇಟ್ ಮುಚ್ಚಿ ಸಣ್ಣಗೆ ಇಡ್ಬೇಕ್ರಿ. ತತ್ತಿ ಒಡೆದು ಹಾಕಿದ ಮೇಲೆ ಗ್ಯಾಸ್ ಇಷ್ಟು ಸಣ್ಣಗೆ ಇಡ್ಬೇಕ್ರಿ. ಯಾಕಂತ ಹೇಳಿದ್ರೆ ಜೋರು ಇಟ್ಟಿಪ್ಪ ಅಂತ ಹೇಳಿದ್ರೆ ಎಲ್ಲ ತತ್ತಿ ಒತ್ತಡ ಕಡೆ, ಗಿರುಂಡ ಒತ್ತಡ ಕಡೆ ಎಲ್ಲ ಆಗ್ಬಿಡ್ತಾವ್ರಿ ಅವು. ಹಾಗಾಗಿ ಈ ಥರ ಸಣ್ಣಗಿಟ್ಟು ನಾವು ಕುದಿಸ್ಕೊಂಡಿಪ್ಪ ಅಂದ್ರೆ ತತ್ತಿ ಹೆಂಗೆ ಹಾಕಿರ್ತೀವಲ್ರಿ ಹಂಗೆ ಕುದಿರ್ತಾವ್ರಿ. ಮುಚ್ಚಿಬಿಡೋಣ್ರಿ ಈಗ. ನೋಡಿರಿ, ನಾಷ್ಟಾನ ಏನು ಮಾಡೋದು ಬೇಡ, ಅಡುಗೆನ ಮಾಡಿದ್ರಾತಂತೇಳಿ ನಾನು ಅಡುಗೆ ಮಾಡತ್ತೀನಿ ರೀ. ಆಮೇಲೆ ಇಲ್ಲಿ ಚಾಚಿ ಚಟ್ನಿ ಮತ್ತು ಪಡ್ಡು ಕೊಟ್ಟು ಕಳ್ಸ್ಯಾರ ರೀ. ಇಲ್ಲಿ ಅಮ್ಮಾರು ಇಡ್ಲಿ ಕೊಟ್ಟು ಕಳ್ಸ್ಯಾರ ರೀ. ಹೌದನ್ರಿ, ನಿನ್ನೆ ನಾವು ಮಾಡಿದ್ವಲ್ರಿ, ಅವ್ರಿಗೂ ಕೊಟ್ಟಿದ್ವಿ ರೀ. ಅಮ್ಮಾರಿಗೆ ಹಾಕಿ ಅದ ಪ್ಲೇಟ್ ಒಳಗೆ ಕೊಟ್ಟಾರ್ರಿ. ನೋಡಿರಿ, ಪಡ್ಡು ಅಂತೂ ಭಾಳ ಮಸ್ತ್ ಆಗ್ಯಾವ್ರಿ ಪಡ್ಡು. ಅವ್ರು ಯಾವಾಗ ನೋಡಿರಿ ನಮ್ಮ ಚಾಚಿಯವ್ರು ಮಸ್ತ್ ಮಾಡ್ತಾರ್ರಿಪ್ಪ ಪಡ್ಡು, ಭಾಳ ರುಚಿಯಾಗಿರ್ತಾವ್ರಿ ಅವ್ರು ಪಡ್ಡು. ಅದ ಎಷ್ಟು ಮೆತ್ತಗನ ಆಗಿರ್ತಾವ ಗೊತ್ತೇನ್ರಿ. ಹ್ಞೂ ನೋಡ್ರಿ, ಇವಾಗ ತತ್ತಿ ಸಾರು ಅಂತ ಮಸ್ತ್ ಕುದಿಯಾಕತ್ತೈತ್ರಿ. ಹೌದೇನ್ರಿ? ಈ ಥರ ಹಿಂಗೆ ಗಿರುಂಡ ಅದೆಲ್ಲ ಇರ್ತೈತೆ ನೋಡ್ರಿ. ನಾವು ಗ್ಯಾಸ್ ಸಣ್ಣಗೆ ಇಟ್ಕೊಂಡು ಕುದಿಸಿದೀವಪ್ಪ ಅಂತ ಹೇಳಿದ್ರೆ ಅದ ಎಲ್ಲನೂ ಅದ ಈ ಥರ ಇರ್ತೈತೆ ರೀ. ಗಿರುಂಡನಂತೂ ಒಡೆದ ಇಲ್ರಿ ಅವು. ಅದು ಮಸ್ತಾಗಿ ರೆಡಿ ಆತು ನೋಡ್ರಿ. ಈಗ ಗ್ಯಾಸನ್ನು ಆಫ್ ಮಾಡ್ಕೊಂಬಿಟ್ರೆ ಸರ್ವ್ ಮಾಡ್ಕೊಂಡು ಊಟ ಮಾಡಾಕತ್ತಿದ್ದೀಪ್ಪ ಅಂತ ಹೇಳಿದ್ರೆ ನೆಗಡಿ ಆದವರು ಫುಲ್ ಖುಷಿ ರೀ. ಇವತ್ತು ನಮ್ಮ ತಮ್ಮನ ಭಾಳ ಖುಷಿ ರೀಪ. ನೋಡ್ರಿ, ಒಗ್ಗರಣೆ ಈ ಥರ ರೆಡಿ ಆತು ನೋಡ್ರಿ, ಇದು ಸೂಪರಾಗಿ. ಈಗಂತ್ರ ನೋಡ್ರಿ ನಾಷ್ಟಾನು ಮಾಡಿದ್ವಿ ನಾವು, ಅಡುಗೆನೂ ಮಾಡಿದೆ ರೀ. ಆಕೆ ಊಟ ಮಾಡ್ತಾಳೆ ತಮ್ಮನ್ನ ಹಾಕೊಡ್ಬೇಕು ಅನ್ನೋದ್ರೊಳಗೆ ಸ್ನಾನ ಮಾಡಿದೆ ರೀ. ಅವ್ರ ಪುಪ್ಪರ್ ಏನೋ ರೆಸಿಪಿ ಮಾಡ್ತಾರಂತ್ರಿ, ಫೋನ್ ಹಚ್ಚಿದ್ರೆ. ಹಾಗಾಗಿ ಇಬ್ಬರು ಕೂಡ ಓಡೇ ಬಿಟ್ರೆ ಅಲ್ಲಿಗೆ ಬರ್ತೀನಿ ತಡಿ ಮಮ್ಮಿ ಅಂಥೇಳಿ, ಆ ತಗೋ ಬಂದು ಊಟ ಮಾಡುವಂತೆ ಅಂಥೇಳಿ ಕಳಿಸಿದೆ ರೀ. ಇವಾಗ ನೋಡ್ರಿ ಮಳೆ ಮಾಡಂತ್ರ ಫುಲ್ ಆತ್ರಿ. ಅರ್ಬಿ ಅಂತ್ರ ನಿನ್ನೆ ಒಗದಿದ್ದೆ ರೀ, ನಿನ್ನೆ ನಳ ಬಂದಿತ್ತಲ್ರಿ, ಒಗದು ಹಾಕಿದ್ದೆ, ತೊಗೊಂಡು ಹೋಗೋಣ್ರಿ ಈಗ. ಆಮೇಲೆ ಇವತ್ತು ತತ್ತಿ ಸಾರು ಅದು ಮಾಡಬಾರ್ದು, ಇನ್ನೂ ಇದು ಶ್ರಾವಣ ಮುಗಿಯೋ ಮಟ್ಟ ಏನು ಮಾಡಬಾರ್ದು ಅಂದ್ಕೊಂಡಿದ್ದೆ ರೀ. ಯಾಕಂದ್ರೆ ಆ ಹುಡುಗಿ ಒಟ್ಟು ಏನು ಉಣ್ಣವಲ್ತ್ರಪ್ಪ, ನನಗೆ ಏನು ಬಾಯಿ ಸೀನ ಬರವಲ್ತು ಬರವಲ್ತು ಅಂತೇಳಿ ಕುತ್ಕೊಂಡ್ಬಿಟ್ಟಾಳ್ರಿ. ಅದಕ್ಕೋಸ್ಕರ ಆಕೆ ಸಂಬಂಧ ಮಾಡಿದೆ ರೀಪ. ಆಕೇನು ಮತ್ತು ಇಲ್ಲಾಂದ್ರೆ ಗುಳಿಗೆ ತೊಗೊಳೋದು, ಇಲ್ಲಾಂದ್ರೆ ಗುಳಿಗೆನ ತೊಗೊಳಂಗಿಲ್ಲ ರೀ. ಹಾಗಾಗಿ ಆಕೆಗೆ ಸ್ವಲ್ಪ ಮಾಡಿಕೊಟ್ಟೆ ರೀ ಇವತ್ತು. ಇಲ್ಲಾಂದ್ರೆ ಈಗ ಮೂರು ದಿನ ಆತ್ರಿ ಆಕೆಗೆ ಯಾವಾಗ ನೆಗಡಿ ಆಗೈತಿ, ಒಟ್ಟು ಉಣ್ಣಕ್ಕೆ ಒಲ್ಲೆನ ಅನ್ನಕತ್ತಾಳ್ರಿ, ಏನು ತಿನ್ನಕ್ಕೂ ಒಲ್ಲೆ ಅನ್ನಕತ್ತಾಳ. ಅದಕ್ಕೆ ಇವತ್ತು ಆಕೆ ಕೇಳಿದ್ಲು ಅಂತೇಳಿ ಮಾಡಿದೆ ರೀ ನಾನು. ಟೈಮ್ ನೋಡ್ರಿಪ್ಪ, ಆಗಲೇ ಐದು ಗಂಟೆ ಆತ್ರಿ. ಹುಡುಗರು ಇನ್ನೂ ಬರಲಿಲ್ಲ, ಅವ್ರ ಪುಪ್ಪನ ಮನ್ಯಾಗಿದ್ರ ಇನ್ನೂ ಅಲ್ಲೇ ಅದಾರ ರೀ ಅವರು. ನಾನು ತಮ್ಮನ ದಾರಿ ಕಾದಕ್ಕೆ ಅದು ನಾವು ಈಗ ಊಟ ಮಾಡಿದ್ದೀವಿ ರೀ. ಆಕೆ ಬಂದು ರಾತ್ರಿ ಊಟ ಮಾಡ್ಲ ಅಂತಂದು ಹೇಳಿ. ನಮಗೆ ಈಗ ಯಾಕಂದ್ರೆ ವೀಡಿಯೋ ನಾವು ಎಡಿಟ್ ಮಾಡ್ಬೇಕು ರೀ, ಇನ್ನೂ ಸೇವ್ ಇಡ್ಬೇಕು, ಆಮೇಲೆ ಅಪ್ಲೋಡ್ ಮಾಡ್ಬೇಕು, ಹಾಗಾಗಿ ಟೈಮ್ ಆಗ್ತದೆ ಅಂತೇಳಿ ವೀಡಿಯೋ ಎಂಡ್ ಮಾಡಾಕತ್ತೀನಿ ನಾನು. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.